ಸಂಚಲನವನ್ನ ಸೃಷ್ಟಿ ಮಾಡಿದೆ ಗುತ್ತಿಗೆದಾರನ ಸೂಸೈಡ್ ಕೇಸ್. ವಿಜಯೇಂದ್ರ ಪ್ರಿಯಾಂಕ್ ಫೈಟ್ಗೆ ಈಗ ಡಿ ಕೆ ಶಿವಕುಮಾರ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಡಿಕೆಶಿ ಜೊತೆ ರಾಜು ಕಪನೂರ್ ಇರುವಂತಹ ಫೋಟೋ ವೈರಲ್ ಆಗಿದೆ. ವಿಜಯೇಂದ್ರ Priyank Kharge ನಡುವಿನ ಫೈಟ್ಗೆ ಈಗ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಎಂಟ್ರಿ ಆಗಿದೆ. ಡಿಕೆಶಿ ಜೊತೆ ರಾಜು ಕಪನೂರ್ ಇರುವಂತಹ ಫೋಟೋ ವೈರಲ್ ಆಗಿದೆ. ಫೋಟೋ ಬಿಡುಗಡೆ ಮಾಡಿದ್ದಾರೆ ಬಿಜೆಪಿ ನಾಯಕರು. ಈಗ ಬಿಜೆಪಿ ವಿರುದ್ಧ ಡಿ ಕೆ ಶಿವಕುಮಾರ್ ಕಿಡಿಕಾರಿದ್ದಾರೆ. ನನ್ನ ಜೊತೆ ವಿಜಯೇಂದ್ರ ಬಿಎಸ್ವೈ ಇರುವಂತಹ ಫೋಟೋ ಇದೆ, ಬೇಕಾದಷ್ಟು ಜನ ನನ್ನ ಜೊತೆ ಫೋಟೋ ತೆಗೆಸ್ಕೊಂಡಿದ್ದಾರೆ. ವಿಜಯೇಂದ್ರ ಯಡಿಯೂರಪ್ಪ ಫೋಟೋ ರಿಲೀಸ್ ಮಾಡ್ಲಾ? ಯಾವ್ಯಾವ ಫೋಟೋ ಇದೆ ಅಂತ ಬಿಡುಗಡೆ ಮಾಡ್ಲಿ, ಬೇಕಾದ್ರೆ ಅಂತಹ ಫೋಟೋ ಬಿಡುಗಡೆ ಮಾಡ್ತೀವಿ. ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಗರಮಾದಂತಹ ಪರಿ ಇದು.
ಒಬ್ಬ ಜವಾಬ್ದಾರಿತ ಸಚಿವರೇ ಅವರು ಆಗಿದ್ದಿದ್ರೆ ಬಹುಶಃ ನಿನ್ನೆ ಮಾಧ್ಯಮದ ಮುಂದೆ ಆ ಪ್ರಶ್ನೆ ಹೇಳ್ತಾ ಇರಲಿಲ್ಲ. ಮಾನ್ಯ Priyank Kharge ಅವರೇ ಯಾತಕ್ಕೋಸ್ಕರ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ರೆ ಈ ಚಿತ್ರ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ರಾಜು ಕಪ್ನೂರ್ ಎಷ್ಟು ಪ್ರಭಾವಿ ಇದ್ದಾನೆ ಅಂತೇಳಿ. ನೋಡಿ ಅವನ ಸ್ಟೈಲ್ ನೋಡಿ, ಅವನು ರಾಜು ಕಪ್ನೂರ್ ಎಷ್ಟು ಆತ್ಮವಿಶ್ವಾಸದಿಂದ Priyank Kharge ಅವ್ರ ಜೊತೆಲಿ ಹೆಜ್ಜೆ ಹೆಜ್ಜೆಗೆ ಹೆಜ್ಜೆನ ಇಡ್ತಾ ಇದ್ದಾರೆ. Priyank Kharge ಅವರ ಪರಮಾಪ್ತವನು ರಾಜು ಕಪ್ನೂರ್ ಅವರು. ಅದಕ್ಕೋಸ್ಕರ ನೀವು ರಾಜೀನಾಮೆ ಕೊಡಬೇಕು ಅಂತ ನಾವು ಕೇಳ್ತಾ ಇದ್ದೇವೆ. ಇಲ್ಲ ಅಂತ ಹೇಳಿದ್ರೆ ಸಿ ಬಿ I ತನಿಖೆ ಯಾಕೆ ಕೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, Raju Kapnur is the most powerful person and is very close to Kharge family. Hence we are demanding C B I investigation. ಯಾತಕ್ಕೋಸ್ಕರ ನಾವು ಸಿ ಬಿ I ತನಿಖೆ ಕೊಡಬೇಕು ಅಂತ ಹೇಳಿದ್ರೆ, Raju Kapnur is not a ordinary person, ಭಾಳ ಪ್ರಭಾವಿ ಮುಖಂಡ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ತೊಡೆ ಮೇಲೆ ಕೂರಿಸ್ಕೊಂಡಿಲ್ಲ ಅಷ್ಟೇ. ನೋಡಿ ದಯವಿಟ್ಟು ಚಿತ್ರ. ಇನ್ನೂ ಸ್ವಲ್ಪ ದಿನ ಬಿಟ್ಟರೆ ತಲೆ ಮೇಲೂ ಕೂಡ ಕೂರಿಸ್ಕೊಳ್ತಾರೆ ಅವನ್ನ.
ಇದ್ದಾರೆ, ಯಡಿಯೂರಪ್ಪನವರು ಇದ್ದಾರೆ, ಬೇಕಾದಷ್ಟು ಜನ ಎಲ್ಲರ ಫೋಟೋನು ನಮ್ಮ ಜೊತೆ ಯಾರ್ಯಾರು ಬರ್ತಾರೆ, ಈಗ ನಮ್ಮ ಮನೆಗೆ ಬಂದವರೆಲ್ಲ ಎಲ್ಲರದ್ದು ಫೋಟೋ ಬರ್ತಾ ಇರ್ತಾರೆ. ವಿಜಯೇಂದ್ರ ಫೋಟೋ, ಯಡಿಯೂರಪ್ಪನ ಫೋಟೋ ಬಿಡುಗಡೆ ಮಾಡೋಣ ನಾವು. ಯಾವ್ಯಾವ ಫೋಟೋ ಇದೆ ಅಂತ ಬಿಡುಗಡೆ ಮಾಡೋಣ. If they want, ಅವ್ರು ಬೇಕಾದ್ರೆ ಬಿಡುಗಡೆ ಮಾಡ್ತೀವಿ, ಅಂತ ಫೋಟೋಗಳೆಲ್ಲ ಬಿಡುಗಡೆ ಮಾಡ್ತೀವಿ. ಆ ಯಾರ್ಯಾರ್ದು ಎಂತೆಂಥ ರೌಡಿಗಳ್ದು ಎಂತೆಂಥ ಕ್ರಿಮಿನಲ್ಗಳ್ದೆಲ್ಲ ಇರೋ ಫೋಟೋಗಳೆಲ್ಲ ನಾವು ಮದುವೆಗೆ ಹೋದಾಗ ಅಡ್ಡ ನಿಲ್ಸ್ಕೊಂಡು ಫೋಟೋ ತೆಗೆಸ್ಕೋತಾರಪ್ಪ. ಎಲ್ಲ ಲೀಡರ್ಗಳು ತೆಗೆಸ್ಕೋತಾರೆ, ಎಲ್ಲ ಲೀಡರ್ಸ್ ತೆಗೆಸ್ಕೋತಾರೆ, ಹೋಮ್ ಮಿನಿಸ್ಟರ್ ತೆಗೆಸ್ಕೋತಾರೆ. ಆ ಅದ್ಯಾವುದೋ ಸ್ಟೇಜಲ್ಲಿ ಮಾಡ್ಕೊಂಡಿದ್ರಲ್ಲ ಬಿ ಜೆ ಪಿ ಎಲೆಕ್ಷನ್ ಮುಂಚಿತವಾಗಿ, ಅವೆಲ್ಲ ಏನಾರು ಅಫಿಷಿಯಲ್ ಆಗಿ ಯಾವ್ದಾದ್ರು ವ್ಯವಹಾರ ಮಾತುಕತೆ ಮಾಡಿ ಏನಾರು ಇತ್ತು ಅಂದ್ರೆ ಅದು ಓಕೆ ಫೈನ್. ಮಾಡ್ಲಿ, ಮುತ್ತಿಗೆ ಹಾಕ್ಲಿ, ಅದನ್ನು ಮುತ್ತಿಗೆ ಹಾಕ್ಲಿ, ಎಲ್ಲರೂ ಮುತ್ತಿಗೆ ಹಾಕ್ಲಿ. ಈಗ ನನ್ನ ತಮ್ಮ ಹೇಳಿಲ್ವಾ, ಅದು ಯಾವ್ದೋ ರಾಜರಾಜೇಶ್ವರಿ ನಗರದ್ದು ಎಲ್ಲ ಕೊಡೋಣ ಅಂತ, ಡ್ರೈವರ್ ಸತ್ತಿದ್ದು ಇನ್ನೊಬ್ಬ ಸತ್ತಿದ್ದು ಎಲ್ಲ ಹೇಳಿ ಹೇಳಿಲ್ವಾ, ಎಲ್ಲ ಕೊಡೋಣ.
ಇನ್ನು ಸಿಬಿಐ ತನಿಖೆಗೆ ಬಿಜೆಪಿ ಒತ್ತಾಯ ಮಾಡಿದೆ. ಇದಕ್ಕೂ ಕೂಡ ಡಿಸಿಎಂ ಡಿಕೆ ಶಿವಕುಮಾರ್ ಟಾಂಗ್ ಕೊಟ್ಟಿದ್ದಾರೆ. ಸಿಬಿಐಗೆ ಏನು ಮಾಡೋಕ್ಕೂ ಆಗಲ್ಲ ಅಂತ ಡಿಸಿಎಂ ಹೇಳ್ತಾರೆ. ನಾನು ಜೈಲಲ್ಲಿ ಕೂತು ಸಿಬಿಐ ಪುಸ್ತಕ ತಿರು ಹಾಕಿದ್ದೇನೆ, ಸಿಬಿಐ ಚಟುವಟಿಕೆ ನನಗೆ ಗೊತ್ತಿದೆ ಅಂತ ಹೇಳ್ತಾರೆ. ನನ್ನನ್ನ ಜೈಲಿಗೆ ಕಳುಹಿಸಿ ಗಿಫ್ಟ್ ಕೊಟ್ರಲ್ಲ. ಬಿಜೆಪಿ ನಾಯಕರ ವಿರುದ್ಧ ಡಿಸಿಎಂ ಡಿಕೆ ಶಿವಕುಮಾರ್ ತಿರುಗೇಟ್ ಕೊಟ್ಟಂತಹ ಪರಿ ಇದು.
Case it is not a case for C B I. Our government is capable. ನಮ್ಮ ಸರ್ಕಾರದಲ್ಲಿರುವಂಥ ಅಧಿಕಾರಿಗಳು ಇದನ್ನು ನಡೆಸುವಂಥ ಎಲ್ಲ ಇದೆ. ಸಿ ಬಿ ಐನವರು ಏನು ಮಾಡೋಕ್ಕಾಗಲ್ಲ. ಸಿ ಬಿ ಐನವರ ಆಕ್ಟಿವಿಟೀಸು ನಮ್ಗೆ ಗೊತ್ತಿದೆ. ಸಿ ಬಿ ಐನವರು ಪುಸ್ತಕನೇ ನಾನು ಜೈಲಲ್ಲಿ ಕೂತ್ಕೊಂಡು ಬರೀ ಆ ಪುಸ್ತಕನ ತಿರುವಾಕ್ಬಿಟ್ಟಿದ್ದೀನಿ ನಾನು. ಹಾಂ, ನನ್ನ ಕಳಿಸ್ಕೊಟ್ಟಿದ್ರಲ್ಲ ಗಿಫ್ಟು ಎಲ್ಲ ತಿರುವಾಕಿದ್ದೀನಿ, ನಡೀರಿ ಅದನ್ನು.
Priyank Kharge ರಾಜೀನಾಮೆ ನೀಡುವ ಪ್ರಶ್ನೆ ಇಲ್ಲ. ರಾಜೀನಾಮೆ ಕೇಳಿದ ಬಿಜೆಪಿಗೆ ಡಿಕೆಶಿ ತಿರುಗೇಟ್ ಕೊಟ್ಟಿದ್ದಾರೆ. ಸಚಿನ್ ಆತ್ಮಹತ್ಯೆ ಕೇಸ್ನಲ್ಲಿ Priyank Kharge ಪಾತ್ರ ಏನೂ ಇಲ್ಲ. ಡೆತ್ ನೋಟ್ನಲ್ಲಿ Priyank Kharge ಹೆಸರು ಬರೆದಿಲ್ಲ. ಯಾರದ್ದೋ ಹೆಸರು ಬರೆದ ತಕ್ಷಣ ರಾಜೀನಾಮೆ ಸಾಧ್ಯನೇ ಇಲ್ಲ. ಕಾನೂನಿನ ಪ್ರಕಾರ ತನಿಖೆ ನಡೆಯುತ್ತೆ ಅಂತ ಹೇಳ್ತಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಬಿಜೆಪಿಯವರು ನನ್ನ ಕೇಸ್ ಮಾತ್ರ ಸಿಬಿಐ ಕೊಟ್ಟಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ನಾವು ಒಟ್ಟು ಹನ್ನೆರಡು ಕೇಸ್ ಸಿಬಿಐಗೆ ಕೊಟ್ಟಿದ್ದೆವು. ಬೇರೆ ಕೇಸ್ ಇತ್ತಲ್ವಾ, ಅದನ್ನ ಸಿಬಿಐಗೆ ಕೊಡಬೇಕಿತ್ತು. Priyank Kharge ದಲಿತ ಸಮುದಾಯದ ನಾಯಕ. Priyank Kharge ಮಿನಿಸ್ಟರ್ ಆದ ಮೇಲೆ ಹೊಟ್ಟೆ ಉರಿ. ಬಿಜೆಪಿ ನಾಯಕರಿಗೆ ಅದು ಸಹಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾರೆ.
Of any one resigning. Priyank Kharge ನಮ್ಮ ಪಕ್ಷದ ವೋಕಲ್ಲು ಮಿನಿಸ್ಟರು, ಅವ್ರ ಮೇಲೆ ಹಸಿಯೆ, ಅವ್ರನ್ನ ತಡ್ಕೊಳಕ್ ಆಗ್ತಾ ಇಲ್ಲ. ಒಬ್ಬ ದಲಿತ ನಾಯಕ ಒಬ್ಬ ಇಷ್ಟು ಮಟ್ಟಕ್ಕೆ ಬೆಳೀತಾ ಇದ್ದಾನೆ. I T B T one of the best minister is doing. ಆಯ್ತಾ, ಎಸ್ ಎಂ ಕೃಷ್ಣ ಕಾಲ ಆದಮೇಲೆ ನೆಕ್ಸ್ಟು ಏನಾದ್ರು ನಮ್ಮ ರಾಜ್ಯಕ್ಕೆ ಮಾರ್ಕೆಟಿಂಗ್ ಮಾಡ್ತಾ ಇದ್ರೆ I T B T ವಿಚಾರದಲ್ಲಿ ಅವ್ರು ಆತ. ಸೊ ಅದನ್ನ ತಡ್ಕೊಳಕ್ ಆಗ್ತಾ ಇಲ್ಲ, ಅದಕ್ಕೆ ಅವ್ರ ಮೇಲೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಏನ್ ಬೇಕು
ಬಿರುಗಾಳಿ ಎಬ್ಬಿಸಿದ ಗುತ್ತಿಗೆದಾರ ಸಚಿನ್ ಡೆತ್ ನೋಟ್. ಟೆಂಡರ್ ನೀಡಲು ಶೇಕಡ ಐದರಷ್ಟು ಕಮಿಷನ್ಗೆ ಬೇಡಿಕೆ ಇಟ್ರ ಗುತ್ತಿಗೆದಾರ ಸಚಿನ್ಗೆ ಆ ಸಚಿವ ಬೇಡಿಕೆ ಇಟ್ರ?
ಖರ್ಗೆ ಆಪ್ತ ರಾಜು ಕಪನೂರ್ನಿಂದ ಶೇಕಡ ಐದು ಪರ್ಸೆಂಟ್ನೇ ಪರ್ಸೆಂಟೇಜ್ನಷ್ಟು ಬೇಡಿಕೆ ಇಡಲಾಯ್ತಾ? ಖರ್ಗೆ ಮಾತು ಮೀರಲ್ಲ ಅಂತ ಹೇಳ್ತಾ ಇದ್ದನಂತೆ ರಾಜು ಕಪನೂರ್. ಸಚಿನ್ ಡೆತ್ ನೋಟ್ನಲ್ಲಿ ಐದು ಪರ್ಸೆಂಟ್ ಕಮಿಷನ್ ಸೀಕ್ರೆಟ್ ಬಯಲಾಗಿದೆ.
ಏನ್ ಹೇಳಿದ್ದಾರೆ ಡೆತ್ ನೋಟಲ್ಲಿ ಸಚಿನ್ ಪಾಂಚಾಳ್ ಅವರು? ಡೆತ್ ನೋಟಿನ ಸೂಸೈಡ್ ನೋಟಿನ ಮೂರೇ ಮೂರನೇ ಪುಟದಲ್ಲಿ ಹೇಳ್ತಾರೆ, ಈ ಟೆಂಡರ್ ಮಾಡಿಕೊಡಲು ಈ ಟೆಂಡರ್ ಮಾಡಿಕೊಡಲು ಐದು ಪರ್ಸೆಂಟ್ ದುಡ್ಡಿನ ಬೇಡಿಕೆಯನ್ನು ಇಟ್ಟಿರುತ್ತಾನೆ. ನನಗೆ Priyank Kharge ಅವರ ಹೇಳಿದ ಮಾತು ದಾಟುವುದಿಲ್ಲ. ಯಾರು ರಾಜು ಕಪ್ನೂರ್ ಅವರು ಹೇಳಿರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಸಚಿನ್ ಪಾಂಚಾಳ್ಗೆ ನಾನು ಏನೇ ಹೇಳಿದ್ರು ಕೂಡ ನಾನು ಹೇಳಿರ್ ನನ್ನ ನನ್ನ ಮಾತನ್ನು ಮೀರೋದಿಲ್ಲ Priyank Kharge ಅವರು, ನನ್ನ ಮಾತನ್ನು Priyank Kharge ಅವರು ಮೀರೋದಿಲ್ಲ ಅನ್ನೋ ಮಾತನ್ನ ಆ ಡೆತ್ ನೋಟಲ್ಲಿ ಬರೆದಿಟ್ಟಿದ್ದಾನೆ ಸಚಿನ್ ಪಾಂಚಾಳ್ ಅವರು. ಮಾನ್ಯ ಸಚಿವರ ಬೆಂಬಲ ಸಂಪೂರ್ಣವಾಗಿದೆ, ಮಾನ್ಯ ಸಚಿವರ ಬೆಂಬಲ ನನಗೆ ಸಂಪೂರ್ಣವಾಗಿದೆ ಅಂತ ಅಂತ ನಾನು ಉಲ್ಲೇಖ ಮಾಡಿದ್ದ, ಅದನ್ನು ಕೂಡ ಈ ಡೆತ್ ನೋಟಲ್ಲಿ ಉಲ್ಲೇಖ ಆಗಿದೆ.
ರಾಜ್ಯಪಾಲರನ್ನ ಭೇಟಿಯಾಗಿದ್ದಾರೆ B J P M L C C T Ravi. Prostitute case ಬಗ್ಗೆ ರಾಜ್ಯಪಾಲರಿಗೆ ಸಿಟಿ ರವಿ ವಿವರಣೆಯನ್ನ ನೀಡಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಬೆಂಬಲಿಗರ ಬಂಧನಕ್ಕೆ ಈ ಸಂದರ್ಭದಲ್ಲಿ ಸಿಟಿ ರವಿ ಆಗ್ರಹಿಸ್ತಾರೆ. ಡಿಸೆಂಬರ್ ಹತ್ತೊಂಬತ್ತಕ್ಕೆ ದೂರು ಕೊಟ್ಟಿದ್ರು ಕೂಡ ಇನ್ನೂ ಎಫ್ಐಆರ್ ಅನ್ನೇ ಹಾಕಿಲ್ಲ, ಕಾನೂನು ಮೀರಿ ಪೊಲೀಸರು ವರ್ತಿಸ್ತಾ ಇದ್ದಾರೆ ಅಂತ ಸಿಟಿ ರವಿ ಆರೋಪ ಮಾಡೋದಲ್ಲದೆ ರಾಜ್ಯಪಾಲರಿಗೆ ಆ ಕುರಿತಾಗಿ ಮನವಿಯನ್ನು ಕೂಡ ಕೊಟ್ಟಿದ್ದಾರೆ. ನನಗೆ ಸೂಕ್ತ ಭದ್ರತೆ ಬೇಕು ಅಂತ ಕೇಳ್ಕೊಂಡಿದ್ದೀನಿ ಅಂತಲೂ ಕೂಡ ಸಿಟಿ ರವಿ ಹೇಳ್ತಾರೆ. ಡಿಸೆಂಬರ್ ಹತ್ತೊಂಬತ್ತನೆಯ ತಾರೀಕು ಆದಂತಹ ಘಟನೆಯ ಸಂಪೂರ್ಣ ವಿವರವನ್ನ ಸಿಟಿ ರವಿ ರಾಜ್ಯಪಾಲರಿಗೆ ನೀಡಿದ್ದಾರೆ.
Shrimati Lakshmi Hebbalkar P A Sanganagouda, ಮತ್ತೊಬ್ಬ ಅವ್ರ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಪಿ ಎ ಸದ್ದಾಂ, ಅವರ ಸಹಚರರು ಇನ್ನೂ ಬಂಧನ ಆಗಿಲ್ಲ. ಏನು ದೇಶ ಬಿಟ್ಟು ಓಡೋಗಿದ್ದಾರೆ ಅವರು, ಅಥವಾ ನಿಗೂಢ ಕಣ್ಮರೆ ಆಗಿದ್ದಾರಾ? ಯಾಕೆ ಬಂಧನ ಮಾಡಿಲ್ಲ? ಯಾಕೆ ಅಪರಿಚಿತರು ಅಂತ ದಾಖಲಿಸ್ಕೊಂಡಿದ್ದೀರಿ? ನಾನು ಹೆಸರಾಕಿ ಕೊಟ್ಟಿದ್ದೀನಿ ಕಂಪ್ಲೇಂಟ್ನ. ನಾನು ನನ್ನ ಕಂಪ್ಲೇಂಟ್ನಲ್ಲಿ ಹೆಸರಾಕೇ ಕೊಟ್ಟಿದ್ದೇನೆ. ಯಾಕೆ ಇನ್ನೂ ಎಫ್ ಐ ಆರ್ ಬುಕ್ ಮಾಡಿ ಕ್ರಮ ತಗೊಂಡಿಲ್ಲ? ಇದಕ್ಕೆ ಅವ್ರ ಹತ್ರ ಉತ್ತರ ಇಲ್ಲ. ಇದರಿಂದ ಸ್ಪಷ್ಟ ಇದೆ, ಪೊಲೀಸ್ ಇಲಾಖೆಯ ಕೆಲವರು ಆಳುವ ಪಕ್ಷದ ಮರ್ಜಿಗೆ ತಕ್ಕಂತೆ ಕಾನೂನನ್ನು ಬಿಟ್ಟು ನಡ್ಕೊಳ್ತಾ ಇದ್ದಾರೆ. ಜೀವ ಭಯ ಇದೆ, ರಕ್ಷಣೆ ಕೊಡಬೇಕು ಅಂತ ವಿನಂತಿ ಮಾಡಿದ್ದೇವೆ. ರಕ್ಷಣೆಯೂ ಕೊಡಬೇಕು, ತಪ್ಪು ಮಾಡಿದವ್ರ ಮೇಲೆ ಕ್ರಮನೂ ಆಗಬೇಕು ಅನ್ನೋದು ನಮ್ಮ ಆಗ್ರಹ ಇದೆ.
ಸರ್ಕಾರ ಇವತ್ತು ಒಬ್ಬ ಶಾಸಕರನ್ನ ಯಾವ ರೀತಿ ನಡೆಸ್ಕೊಳ್ಬೇಕು ಅನ್ನೋದನ್ನ ಅವರು ಅದು ತದ್ವಿರುದ್ಧವಾಗಿ ನಡೆಸ್ಕೊಂಡಿದ್ದಾರೆ.
ಅವರ ಹಕ್ಕುಚ್ಯುತಿಯಾಗಿದೆ. ಈ ಎಲ್ಲ ವಿಚಾರಗಳನ್ನು ಇಟ್ಟು ನಾವಿವತ್ತು ಗವರ್ನರ್ ಬಳಿಯಲ್ಲೂ ಕೂಡ ನಮ್ಮ ಆ ಅಹವಾಲನ್ನು ಸಲ್ಲಿಸಿದ್ದೇವೆ. ಸೂಕ್ತ ಕ್ರಮದ ಭರವಸೆಯನ್ನು ಕೂಡ ಅವರು ನಮಗೆ ಕೊಟ್ಟಿದ್ದಾರೆ. ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.